ರೆವಿನ್ಯೂ ಮಿನಿಸ್ಟರ್ಗೆ ಹತ್ತು ದಿನ ಹಿಂದೆನೆ ಹೋಗ್ಬಿಟ್ಟು ರಿಕ್ವೆಸ್ಟ್ ಮಾಡ್ಕೊಂಡಿದ್ದೆ, ಇದು ಬರಗಾಲ ಘೋಷಣೆ ಮಾಡಬೇಕು, ಅಂದ್ರೆ ಅತಿವೃಷ್ಟಿಯಾಗಿ ಘೋಷಣೆ ಘೋಷಣೆ ಮಾಡಬೇಕು, ಮತ್ತೆ ಬಿತ್ತನೆ ಬೀಜ ಫ್ರೀಯಾಗಿ ಕೊಡಬೇಕು, ಗೊಬ್ಬರ ಫ್ರೀಯಾಗಿ ಕೊಡಬೇಕು, ರೈತ ತುಂಬಾ ಸಂಕಷ್ಟ ಇದೆ ಅಂತ ಅವಾಗಲೇ ನಾನು ರಿಕ್ವೆಸ್ಟ್ ಮಾಡ್ಕೊಂಡಿದ್ದೆ. ಆದ್ರೆ ಈಗ ಕಬ್ಬು ಹೋಗ್ಬಿಟ್ಟಿದೆ. ಅದೇ ಖಂಡಿತವಾಗ್ಲೂ ಹಸಿ ಹಸಿ ಬರಗ ಬರಗ ಅಂತ ಘೋಷಣೆ ಮಾಡಬೇಕು, ನಾನು ರಿಕ್ವೆಸ್ಟ್ ಮಾಡ್ತೀನಿ.
ಸರ್ ಇನ್ನೊಂದು ಸರ್, ಜಿಲ್ಲಾ ಉಸ್ತುವಾರಿ ಮಿನಿಸ್ಟರ್ ಮತ್ತು ವೈದ್ಯಕೀಯ ಶಿಕ್ಷಣ ಸಚಿವರು ಬಟ್ ತಮ್ಮ ಕ್ಷೇತ್ರಕ್ಕೆ ಅಷ್ಟೇ ಲಿಮಿಟ್, ಬಟ್ ತಮ್ಮ ತಾಲೂಕಿನ ಹಿಂದುಳಿದ ಯಾಕೆ ಭೇಟಿ ಕೊಡ್ತಾ ಇಲ್ಲ?
ಯಾವ್ದು
ಮೋಸ್ಟ್ ಹಾನಿಯಾಗಿದೆ ನಮ್ಮ ಚಿಂಚೋಳಿ ತಾಲೂಕಿನಲ್ಲಿ.
ಅದೇ ಇವಾಗ ನೋಡಿ, ಇವಾಗ ನಾನು ಕೂಡ ಅವ್ರಿಗೆ ತಿಳಿಸಿದ್ದೆ, ಕೃಷ್ಣ ಬೈರೇಗೌಡ ಅವ್ರಿಗೆ ಫೋಟೋನು ತೋರಿಸಿ ವಿಡಿಯೋನು ತೋರಿಸಿದ್ದೆ, ಉಸ್ತುವಾರಿ ಸಚಿವರಿಗೂ ಗೊತ್ತಿದೆ, ತಹಸೀಲ್ದಾರ್ ಹತ್ರ ಎಲ್ಲ ಮೀಟಿಂಗ್ ಎಲ್ಲ ಮಾಡ್ತಾ ಇರ್ತಾರಂತ ಅವರು.
ಹಾಂ, ಅದ್ರ ಬಗ್ಗೆ ಏನು ಸರ್ ನಿಮ್ಮದು? ಹಾಂ ಹಾಂ,
ನಾವು ಅವ್ರಿಗೆ ಅವ್ರು ಮಾಡಿಲ್ಲ ಅಂತ ನಾವು ನಾವು ಏನು ಕಮೆಂಟ್ ಮಾಡಕ್ ಹೋಗಲ್ಲ. ಅವ್ರು ಮಾಡ್ಬೇಕಾಗಿತ್ತು, ವರದಿ ತಗೋತಾರೆ, ಅಟ್ಲೀಸ್ಟ್ ಭೇಟಿ ಕೊಡ್ಬೇಕಾಗಿತ್ತು.
ಇಲ್ಲ ಭೇಟಿ ಕೊಡ್ಬೇಕಾಗಿತ್ತು ಚಿಂಚೋಳಿಗೆ ಅಂತ. ಹಾಂ,
ಇವಾಗ ನಾನು ಭೇಟಿ ಮಾಡಿದೀವಿ, ಇವತ್ತು ತಹಸೀಲ್ದಾರ್ ಎಲ್ಲ ಆಫೀಸರ್ಸ್ ಇದ್ದಾರೆ, ಇವ್ರು ರೆಸ್ಪಾನ್ಸಿಬಲ್ ತಗೋತಾರೆ, ನಾವು ರೆಸ್ಪಾನ್ಸಿಬಲ್ ತಗೋತೀವಿ, ಮಾಡ್ಬೇಕು, ನಮ್ ಕರ್ತವ್ಯ ನಾವು ಮಾಡ್ತೀವಿ.
ಅಂದ್ರೆ ಸಚಿ
ಈಗ ಮು
ಅವ್ರು ಅವ್ರು ಮಾಡ್ಬೇಕಾಗಿತ್ತು, ಅವ್ರು ಮಾಡಿಲ್ಲ ಅಂತ ನಾವೇನ್
ಸಚಿವರ ಭೇಟಿ ಕೊಡೋ ಅವಶ್ಯಕತೆ ಇಲ್ಲ ಸರ್. ಹಾಂ,
ಈಗ ಮುಂದೆ ಕರೆಸ್ತಾರ ಸರ್ ತಾವು?
ಮಾಡಕ್ಕಾಗತ್ತೆ?
ಮುಂದೆ ಕರ್ಕೊಂಬರ್ತಾರ
ನಾ ಹೇಳ್ತೀನಿ ಅವ್ರಿಗೆ ಬರ್ಬೇಕು ಅಂತ, ನೋಡ್ಬೇಕಂತ ಹೇಳ್ತೀನಿ.
ಸಚಿವರ ಭೇಟಿ ಕೊಟ್ಟು ಹಾನಿ.
ಅವರು ಇವಾಗ ನೋಡಿ ಅಲ್ಲಿ ನಮ್ ಗೋಟೂರ್ ಗೋಟೂರ್ ಕಡೆನೂ ಪೂರ್ತಿ ಇವಾಗ ನೀರು ತುಂಬ್ತಾ ಇದೆ ಅಂತ.
ಹಾಂ
ಕಣಸೂರು ಕಣಸೂರು ಗೋಟೂರು.
ಇವಾಗ ಕಣಸೂರು, ಗೋ ಗೋಟೂರ್ ಕಣಸೂರು ಅಲ್ಲಿ ಕನೆಕ್ಟಿವಿಟಿನೇ ಕಟ್ ಆಗಿದೆ.
ಹೌದು.
ಅವರು ವಿಸಿಟ್ ಮಾಡ್ಬೇಕಂತ ಬಂದಿದ್ರಂತೆ, ಹೆಬ್ಬ ಹೆಬ್ಬಾಳ್ ಕಡೆಯಿಂದ ಬಂದಿದ್ದಾರೆ, ಈ ಕಡೆ ಬಂದಿಲ್ಲ ಅವರು. ಬರ್ಬೇಕಾಗಿತ್ತು, ಬಂದಿಲ್ಲ ಅವರು.
ಹಾಂ ಹಾಂ, ಸಚಿವರು ಬ ಒಟ್ಟು ಕ್ಷೇತ್ರಕ್ಕೆ ಬಂದು ಭೇಟಿ ಕೊಟ್ಟು ಹಾನಿ ಪರೀಕ್ಷೆ ಮಾಡಬೇಕು ಅಂತ.
ನಾವು ಅವ್ರು ಯಾಕೆ ಬಂದಿಲ್ಲ ಅಂತ ಬರ್ಬೇಕಾಗಿತ್ತು. ಯಾಕಂದ್ರೆ ಮೇಜರ್ ಫಸ್ಟ್ ಟೈಮ್ ಇಷ್ಟು ಲಾಸ್ ಆಗಿದೆ ಅಲ್ಲ, ಫಸ್ಟ್ ಟೈಮ್
ಹ್ಞೂ ಹ್ಞೂ ಅದಕ್ಕೆ ಅವ್ರು ಭೇಟಿ ಕೊಟ್ಟು ಶೀಘ್ರದಲ್ಲಿ ಪರಿಹಾರ.
ಭೇಟಿ ಕೊಡ್ಬೇಕಾಗಿತ್ತು. ನಾವು ಹೇಳ್ತೀವಿ ಇವಾಗ ರಿಪೋರ್ಟ್ ಆದ್ರೂ ಇವಾಗ ಕೊಡ್ತೀವಿ, ನಾವು ಹೇಳ್ತೀವಿ ಭೇಟಿ ಕೊಡ್ಬೇಕಾಗಿತ್ತು.
ಹ್ಞೂ
ಅಟ್ಲೀಸ್ಟ್ ಒಂದೆರಡು ಕಡೆ ಆದ್ರೂ ಎಲ್ಲಿ ಮೇಜರ್ ಆಗಿದೆ ಭೇಟಿ ಕೊಡ್ಬೇಕು.
ಅದು
ಎಲ್ಲ ಕಡೆ ಅದು ಅವ್ರು ಎಲ್ಲ ಕಡೆ ಹೋಗಕ್ಕಾಗಲ್ಲ, ನಾವು ನಮಗೂ ಅರ್ಥ ಆಗತ್ತೆ, ಎಲ್ಲ ಕಡೆ ಹೋಗಕ್ಕಾಗಲ್ಲ. ನೀವು ಗ್ರಾಮ ಪಂಚಾಯತ್ ಮೆಂಬರೇ ಎಲ್ಲ ಮನೆ ಮನೆ ತಿರ್ಗಕ್ಕಾಗಲ್ಲ, ಅವ್ರು ಮಿನಿಸ್ಟರ್ ಆಗಿ ನಾವು ಎಮ್ ಎಲ್ ಎ ಆಗಿ ಎಲ್ಲ ಕಡೆ ಹೋಗಕ್ಕಾಗಲ್ಲ. ಅಟ್ಲೀಸ್ಟ್ ಎಲ್ಲಿ ಮೇಜರ್ ಎಫೆಕ್ಟ್ ಆಗಿದೆ ಬಂದು ನೋಡ್ಕೊಂಡು ಹೋಗ್ಬೇಕಾಗಿತ್ತು.
ಸರ್, ಈಗ ಪದೇ ಪದೇ ಫ್ಲಡ್ ಆಗ್ತಾ ಇದೆ ಮುಲ್ಲಾಮರಿ ಪ್ರಾಜೆಕ್ಟ್.
ಹ್ಮ್ ಮುಲ್ಲಾಮಾರಿ ಅದು ರೈಸ್ ಮಾಡೋದು ಅಂದ್ರೆ ಹೈಟ್ ಮಾಡೋದು ಅದು ದೊಡ್ಡ ಬಜೆಟ್ ಬೇಕಾಗುತ್ತೆ. ನಮ್ ಸದ್ಯ ಇವಾಗ ಏನೇನ್ ಹಾಳ ಹಾಳಾಗಿದೆ, ನಾಗಲ್ಲಿ ಕೆರೆ ಆದ್ರೂ ಮಾಡಿಸ್ಕೊಡ್ಲಿ, ಮೂರ್ ವರ್ಷ ಆಯ್ತು ನಾಗಲ್ಲಿ ಕೆರೆ. ಅದಾದ್ರು ಅದಾದ್ರು ಶಾದಿಪುರ್ ಕೆರೆ, ಅದು ನಾವು ಯಾವಾಗಿಂದ ಹೇಳ್ತಾ ಇದ್ವಿ, ಅದು ಪಿ ಆರ್ ಇ ನಮ್ದಿಲ್ಲ ಅಂತಾರೆ, ಎಂ ಐ ನಮ್ದಿಲ್ಲ ಅಂತಾರೆ.
ಶಾದಿಪುರ. ಹ್ಞೂ,
ಇವಾಗ ಗ್ರಾಮ ಪಂಚಾಯತಿ ಇದೆ, ಅದು ನಮ್ಗೆ ಗೊತ್ತಿದೆ ಅದ್ರ ಬಗ್ಗೆ, ಅದು ಇಶ್ಯೂ ಗೊತ್ತಿದೆ, ಅದು ಗ್ರಾಮ ಪಂಚಾಯತ್ ಅಂಡರ್ ಬರುತ್ತೆ. ಬಟ್ ಅದು
ಅಂದ್ರೆ ಶಾ ಅಂದ್ರೆ ಶಾದಿಪುರ ಕೆರೆ ಅನಾಥವಾಗಿದೆ ಅನ್ನಂಗ್ರಿ ಒಟ್ಟದು.
ರೆಸ್ಪಾನ್ಸಿಬಿಲಿಟಿ ತಗೋತಿಲ್ಲ ಯಾರು, ಯಾವ್ದು ಡಿಪಾರ್ಟ್ಮೆಂಟ್ ಅವರು ಯಾರಾದ್ರೂ ತಗೋಬೇಕಲ್ಲ.
ಹ್ಞೂ
ಅದು
ಸರ್? ಅವ್ರು ನಿನ್ನೆ ಅಲ್ಲತ್ತರು ಕೆ ಕೆ ಆರ್ ಅಂತ ಎರಡುನೂರು ಸರ್.
ಹೇಳಿದ್ರೆ ನಾನು ತೋರ್ಸ್ತಾ ಇದೀನಲ್ಲ, ನಾನು ತೋರ್ಸ್ತಾ ಇದೀನಲ್ಲ, ನಿಮ್ ಮಾಹಿತಿನೇ ಕೊಟ್ಬಿಡ್ತೀನಿ, ರೈಟಿಂಗ್ ಅಲ್ಲಿ ಕೊಡ್ತೀನಿ.
ಇಲ್ಲ, ಎಷ್ಟು ಅನುದಾನ ಬಂದದ ಸರ್ ಈಗ?
ಇಲ್ಲೇ ತಹಸೀಲ್ದಾರ್ ಇದ್ದಾರೆ, ಇ ಅವರು ಇದ್ದಾರೆ, ಡಿ ಸಿ ಹತ್ರ ಮಾಹಿತಿನೇ ಲಿಖಿತವಾಗಿ ಕೊಡ್ತೀನಲ್ಲ. ನಾನು ನಾನೇ ಸುಮ್ಮನೆ ಇದು ಏಯ್ಟಿ ನೈನ್ ಕ್ರೋರ್ಸ್ ಏನೋ ಬಂದಿದೆ, ಇಪ್ಪತ್ ಇಪ್ಪತ್ತೈದು ಟ್ವೆಂಟಿ ಫೈವ್ ಪರ್ಸೆಂಟ್ ಅಕ್ಷರ ಆವಿಷ್ಕಾರ ಕೊಡ್ಬೇಕಂತ ಅವರೇ ಇದು ಮಾಡಿದ್ದಾರೆ.
ಅಲ್ಲ ಅಂದ್ರೆ ಪ್ರಾಮುಖ್ಯತೆ ಪ್ರ
ಒಂದು ಚಿಂಚೋಳಿ ಕಾಳಿಗೆ ಎರಡಿದೆ, ಡಿ ಎಂ ಎಫ್ ಅಲ್ಲಿ ಹತ್ತು ಕೋಟಿ ಇತ್ತು ಲಾಸ್ಟ್ ಟೈಮ್, ಹತ್ತು ಕೋಟಿ ಅನ್ನೋ ಇದು ಕೊಡಿ, ಆಕ್ಷನ್ ಪ್ಲಾನ್ ಕೊಡಿ ಅಂತ ಅಂದಿದ್ರು. ಕಲ್ಲೂರು ತಡೆಗೋಡೆ ಅವಾಗಲೇ ಎಲ್ಲ ಇಟ್ಟಿದ್ವಿ ನಾವು, ಅದರಲ್ಲೇ ಇಟ್ಟಿದ್ವಿ. ಅದು ಲೆಟರು ಇದೆ ಬೇಕಿದ್ರೆ, ಅದು ಕ್ಯಾನ್ಸಲ್ ಆಗಿ ವಾಪಸ್ ಕೊಟ್ಟಿದ್ದಾರೆ. ಅದು ಅನುದಾನ ಇಲ್ಲ, ಐದು ಕೋಟಿ ಕೊಡಿ ಅಂತ ಕಳಿಸ್ಯಾರ ವಾಪಸ್ಸು.
ಅಂದ್ರೆ
ಮತ್ತೆ ಚಿಂಚೋಳಿದು ತಡೆಗೋಡೆನೂ ಕೊಟ್ಟಿದ್ವಿ, ಅದು ಕೂಡ ಎನ್ವೈರ್ಮೆಂಟಲ್ ಕ್ಲಿಯರೆನ್ಸ್ ಕೊಟ್ಟಿಲ್ಲ ಅವರು. ನ್ಯಾಚುರಲ್ ಹುಗ್ಗಿ ಹುಗ್ಗಿ ಬರುತ್ತೆ, ಅದು ಇಡಕ್ಕಾಗಲ್ಲ ಅಂತ ಅವರೇ ಕೊಟ್ಟಿದ್ದಾರೆ.
ಬುಗ್ಗಿ ಬುಗ್ಗಿ
ಎಲ್ಲ ವಿತ್ ಪ್ರೂಫ್ ತೋರಿಸಿ ನಾನು.
ಅಂದ್ರೆ ಈಗ ಅಲ್ಲ, ಶಾಸಕರು ಯಾವ
ಬಸ್ ಆರಿಫ್ ಭಾಯ್, ಓ ಆರಿಫ್
ಬರ್ರಿ ಬರ್ರಿ
ಸರ್, ಬರ್ರಿ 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 ಬರ್ರಿ.
ಬರ್ರಿ ಸರ್, ಬರ್ರಿ ಬರ್ರಿ ಸರ್.
ಹ್ಞೂ
ಏ ಹಿಂದಕ್ಕೆ ಬರ್ರಿ ಉಧರು.
ಎಲ್ಲರೂ ಬ್ರೀಫಿಂಗ್, ಪ್ರೆಸ್ ಬ್ರೀಫಿಂಗ್, ಪ್ರೆಸ್ ಬ್ರೀಫಿಂಗ್ ಇಲ್ಲೇ ಲಾಸ್ಟ್ ಇಲ್ಲೇ ಮಾಡೋದಲ್ಲ, ಆಫೀಸರ್ಸ್ ಎಲ್ಲ
ಬರ್ರಿ. ಮತ್ತೆ ನೀವು ಯಾಕೆ ಮತ್ತೆ ಮುಂದೆ ಬರ್ತೀರಿ?
Right sir, right sir.
ಇದ್ದಾರೆ, ಕಾಣ್ತದೆ ಬ್ಯಾಕ್ ಗ್ರೌಂಡ್. ಎಲ್ಲೆಲ್ಲಿ ಫ್ಲಡ್ ಆಗಿ ಎಫೆಕ್ಟ್ ಆಗಿದೆ ಕುಂಚಾರಾಮ್ ಕಡೆ ಭಾಗದಲ್ಲಿ ಎಲ್ಲ ಕಡೆ ಆಲ್ಮೋಸ್ಟ್ ವಿಸಿಟ್ ಮಾಡಿದೀವಿ. ಎಲ್ಲಿ ಸಾಕಷ್ಟು ಕಡೆ ಕಬ್ಬು ಹಂಡ್ರೆಡ್ ಪರ್ಸೆಂಟ್ ಲಾಸ್ ಆಗಿದೆ. ಏನು ಪಾಪ ರೈತರು ಬರೀ ಕಬ್ಬು ಮೇಲೆ ಡಿಪೆಂಡೆಂಟ್ ಇದ್ರು. ತೊಗರಿ ಹೋಗಿತ್ತು, ಸೋಯಾ ಹೋಗಿತ್ತು, ಅಟ್ಲೀಸ್ಟ್ ಕಬ್ಬಾದ್ರೂ ಇರತ್ತೆ ಅಂತ ಅವರು ಅನ್ಕೊಂಡಿದ್ರು. ಆದ್ರೆ ಮೊನ್ನೆ ಮೂರ್ ದಿನ ಹಿಂದೆ ಏನು ಫ್ಲಡ್ ಆಗಿ ಅತಿವೃಷ್ಟಿ ಆಯಿತು, ಎಲ್ಲ ಕಬ್ಬು ಹಾಳಾಗಿದೆ. ಇದು ಕಾರಣ ನಾನು ನಿನ್ನೆ ಸುಮ್ಮನೆ ಪೇಪರ್, ಇವತ್ತು ಪೇಪರ್ ಓದ್ತಾ ಇದ್ದೆ, ಕೆಲವರು ಕೊಟ್ಟಿದ್ದಾರೆ ಕುತಂತ್ರಿಗಳು, ಇದು ಶಾದಿಪುರ್ ಕೆರೆ ಇದ್ದಿದ್ರೆ ಇದು ಫ್ಲಡ್ ಆಗ್ತಾ ಇರ್ಲಿಲ್ಲ ಅಂತ. ಆದ್ರೆ ರಿಯಲ್ ರೀಸನ್ ಏನಿದೆ ಅಂದ್ರೆ, ತೆಲಂಗಾಣ ಅಲ್ಲಿ ಒಂದು ಡ್ಯಾಮ್ ಹೊಡೆದೋಯ್ತು, ಕೆರೆ ಕೆರೆ ಹೊಡೆದೋಗಿ ಇಲ್ಲಿ ನೀರು ಬಂದಿದೆ. ಅದು ನಾನು ಅಧಿಕಾರಿಗಳಿಗೂ ಆ ವಿಡಿಯೋನು ತೋರಿಸಿದ್ದೀನಿ, ಮತ್ತೆ ಅದು ಕ್ಲಾರಿಟಿ ಕೊಡ್ಬೇಕಂತಲೂ ಸೂಚನೆ ಕೊಟ್ಟಿದ್ದೀನಿ. ಯಾಕಂದ್ರೆ ಸುಮ್ ಸುಮ್ನೆ ನಾವಿಲ್ಲಿ ಶೋಗೋಸ್ಕರ ಪ್ರಚಾರಗೋಸ್ಕರ ನಾವಿಲ್ಲಿ ಬರ್ ಬರಕ್ ಹೋಗಲ್ಲ. ನಾವು ನಾವು ಎಮ್ ಎಲ್ ಎ ಆಗಿದ್ದೀವಿ, ಎಲ್ಲ ಜನರು ಓಟ್ ಹಾಕಿದ್ದಾರೆ, ವಿಶ್ವಾಸ ಇಟ್ಕೊಂಡು ಓಟ್ ಹಾಕಿದ್ದಾರೆ, ಕೆಲಸ ಆಗ್ಲಿ ಅಂತ ನಾವಿಲ್ಲಿ ಬರ್ತೀವಿ. ನಾವು ಸುಮ್ನೆ ಪ್ರಚಾರ ಎಲ್ಲೆಲ್ಲಿ ನಾವು ಹೋಗಿದ್ದೀವಿ ಅಲ್ಲೆಲ್ಲಿ ಹೋಗಕ್ಕೆ ನಾವು ಸುಮ್ನೆ ಫೋಟೋಸ್ಕರ ಹೋಗಲ್ಲ. ಅದಕ್ಕೆ ಇವತ್ತು ನಾವು ಶಾ ಶಾದಿಪುರಲ್ಲಿ ಚಾಪ್ಲನಾಯಕ್ ತಾಂಡ, ಜಿಲ್ವರ್ಷ, ಜವಾಹರ್ ನಗರ್ ಮತ್ತೆ ಚಿಂದನೂರ್ ಚಿಂದನೂರ್ ಹತ್ರ ಬ್ರಿಡ್ಜ್ ನೋಡಿದ್ವಿ, main road Kuncharam Kuncharam Shadipur main road, Mugdampur ಮತ್ತೆ ಚಂದ್ ಬೋನಸ್ಪುರ್ ಈ ಕಡೆ ಎಲ್ಲ ಬಂದು ನಾವೆಲ್ಲ ಚಂದು ನಾಯಕ್ ತಾಂಡ, ಬಿಕ್ಕು ನಾಯಕ್ ತಾಂಡ ಎಲ್ಲ ನೋಡಿ ಏನೇನು ಲಾಸ್ ಆಗಿದೆ ಎಲ್ಲ ನೋಡಿದೀವಿ. ನಮ್ಮ ಜೊತೆ ತಹಸೀಲ್ದಾರ್ ಅವರು, ಇ ಒ ಅವರು, ಅಗ್ರಿಕಲ್ಚರ್ ಎ ಡಿ ಮತ್ತೆ ಎಲ್ಲ ಅಧಿಕಾರಿಗಳು ನಮ್ಮ ಜೊತೆಗಿದ್ರು. ಅದಕ್ಕೆ ನಾನು ವರದಿ ಕರೆಕ್ಟಾಗಿ ಕೊಡ ಕೊಡಬೇಕು ಅಂತ ಸೂಚನೆಗಳನ್ನು ಕೊಟ್ಟಿದ್ದೀವಿ. ಇವತ್ತು ಇವಾಗ ಫೋರ್ ತರ್ಟಿ ನಾಲ್ಕುವರೆಗೆ ಡಿ ಸಿ ಅವರು ಮೀಟಿಂಗ್ ಕರೆದಿದ್ರು ಇವ್ರಿಗೆ. ನಾಳೆ ಸಿ ಎಂ ಅವ್ರು ಬರ್ತಾ ಇದ್ದಾರೆ ಗುಲ್ಬರ್ಗಾಗೆ. ಅದಕ್ಕೆ ನಾನು ಡಿ ಸಿ ಅವ್ರಿಗೆ ಹೇಳ್ಬಿಟ್ಟು ಒಂದು ನಮ್ಮ ಜೊತೆಗಿದ್ದಾರೆ ಎಲ್ಲ ಆಫೀಸರ್ಸ್, ಒಂದ್ ಎರಡು ತಾಸು ಲೇಟ್ ಆಗಿ ಬರ್ತಾರಂತ ಅಂದಿದ್ದೀನಿ. ಅದಕ್ಕೆ ಆಫೀಸರ್ ನಮ್ಮ ಜೊತೆಗಿದ್ದಾರೆ. ಯಾಕಂದ್ರೆ ಕರೆಕ್ಟಾಗಿ ವರದಿ ಹೋಗಬೇಕು. ಮತ್ತೆ ಸಿ ಎಂ ಅವ್ರಿಗೆ ನಾಳೆ ಸಿ ಎಂ ಅವ್ರು ಬರ್ತಾ ಇದ್ದಾರೆ, ಅದಕ್ಕೆ ಏನೇನು ಲಾಸ್ ಆಗಿದೆ ಕರೆಕ್ಟಾಗಿ ನಾವು ವರದಿ ಕೊಟ್ಟರೆ ಸರ್ಕಾರನೂ ಕೊಡಬಹುದು, ಏನು ಅನುದಾನ ಕೊಡಬಹುದು. ಈಗಾಗಲೇ ಎಂಟುನೂರು ಕೋಟಿ ಏನು ಸುದ್ದಿ ಇದೆ, ಆ ಥರ ಎಂಟುನೂರು ಕೋಟಿ ಇಡೀ ಗುಲ್ಬರ್ಗಾ ಡಿಸ್ಟ್ರಿಕ್ಟ್ ಏನೋ ಫ್ಲಡ್ ಎಫೆಕ್ಟೆಡ್ ಏರಿಯಾಗೆ ಕೊಡಬೇಕಂತ ಡಿಸಿಷನ್ ತಗೊಂಡಿದ್ದಾರೆ. ಅದು ಇನ್ನೂ ಅಧಿಕೃತವಾಗಿ ನಾವು ಇನ್ನೂ ಮಾಹಿತಿ ಬಂದಿಲ್ಲ. ಅದಕ್ಕೆ ಮೀಟಿಂಗ್ ನಮ್ಮ ತಹಸೀಲ್ದಾರ್ ಎಲ್ಲ ಹೋಗಿ ತಗೊಂಡ್ ಬರ್ತಾರೆ. ಮತ್ತೆ ಕೆಲವು ಕಡೆ ಹಸು ಹಸು ಕರುಗಳು ತೀರ್ಕೊಂಡಿತ್ತು ಮಳೆಯಿಂದ. ಸೊ ಅದಕ್ಕೂ ಕೂಡ ಎರಡು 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 ಮೂರು ಬಾಡಿ ಎರಡು ಬಾಡಿ ಸಿಕ್ಕಿದೆ. ಇನ್ನೂ ಎರಡು ಕಡೆ ಬಾಡಿ ಹಸು ಬಾಡಿ ಸಿಕ್ಕಿಲ್ಲ. ಅದಕ್ಕೆ ಅದು ಕೂಡ ನಾನು ಹೇಳಿದ್ದೀನಿ ತಹಸೀಲ್ದಾರ್ ಅವ್ರಿಗೆ, ಇನ್ನೂ ಒಂದು ಟೂ ಡೇಸ್ ಆದ್ಮೇಲೆ ಬಾಡಿ ಸಿಕ್ಮೇಲೆ ಅದು ಕೂಡ ನಮ್ಮ ರೆವಿನ್ಯೂ ಡಿಪಾರ್ಟ್ಮೆಂಟ್ ಇಂದ ಆದಷ್ಟು ಬೇಗ ಪರಿಹಾರ ಸಿಗತ್ತೆ. ಮತ್ತೆ ಬೆಳೆ ಏನು ಎಲ್ಲೆಲ್ಲ ಹಾನಿ ಹಾನಿಯಾಗಿದೆ ಅಲ್ಲೂ ಕೂಡ ನಮ್ಮ ರೆವಿನ್ಯೂ ಡಿಪಾರ್ಟ್ಮೆಂಟ್ ಅವರು ಮತ್ತೆ ಹಾರ್ಟಿಕಲ್ಚರ್ ಅವರು ಮತ್ತೆ ಅಗ್ರಿಕಲ್ಚರ್ ಅವರು ಜಂಟಿ ಸಮೀಕ್ಷೆ ಮಾಡಿ ಮ್ಯಾಕ್ಸಿಮಮ್ ರೈತರಿಗೆ ಬೆನಿಫಿಟ್ ಆಗಂಗೆ ಕೆಲಸ ಮಾಡಿಕೊಡ್ತಾರೆ. ಮತ್ತೆ ಇಲ್ಲಿ ಬೋನಸ್ಪುರಲ್ಲಿ ನಾವು ಯಾವಾಗಲೂ ನೋಡ್ತಾ ಇರ್ತಿದೀವಿ, ಆ ಕಡೆ ಬ್ರಿಡ್ಜ್ ಮಳೆ ಬಂದಾಗ ಆ ಕಡೆ ಬ್ರಿಡ್ಜ್ ಎಫೆಕ್ಟ್ ಆಗ್ತಿತ್ತು. ಆದ್ರೆ ಈ ಬಾರಿ ಜಾಸ್ತಿ ಮಳೆಯಿಂದ ಈ ಕಡೆ ಇದು ಬ್ರಿಡ್ಜು ಕೂಡ ಪೂರ್ತಿ ಹಾಳಾಗಿದೆ. ಅದಕ್ಕೆ ಇದು ಕೂಡ ಇವಾಗ ಟೆಂಪರರಿ ಏನಾಗತ್ತೆ ಮಾಡಿಬಿಟ್ಟು ಇನ್ನು ಮುಂದಿನ ದಿನದಲ್ಲಿ ನಾನು ಬೋನಸ್ಪುರ ಹೇಳಿದೀನಿ, ಫಸ್ಟ್ ಈ ಕೆಲಸ ಎರಡು ಬ್ರಿಡ್ಜ್ ಮಾಡಕ್ಕಾಗಲ್ಲ, ಅದು ದೊಡ್ಡ ಬ್ರಿಡ್ಜ್ ಇದೆ. ಅಟ್ಲೀಸ್ಟ್ ಇದು ಏನಾದ್ರೂ ಮಾಡಿ ಎಸ್ಟಿಮೇಟ್ ಕೊಟ್ಟು ಒಂದು ಪರ್ಮನೆಂಟ್ ಸೊಲ್ಯೂಷನ್ ಆಗಂಗ್ ಮಾಡೋಣ ಅಂತ ಮಾತು ಕೊಟ್ಟಿದ್ದೀನಿ. ಅದಕ್ಕೆ ಅದು ಕೆಲಸ ಮಾಡ್ಕೊಡ್ತೀವಿ. ಮತ್ತೆ ಇನ್ನು ಬೇರೆ ಎಲ್ಲೆಲ್ಲಿ ಸಮೀಕ್ಷೆ ಆಗಿಲ್ಲ, ತಹಸೀಲ್ದಾರ್ ಅವರು ಅಗ್ರಿಕಲ್ಚರ್ ಇ ಡಿ ಅವರು ಆಲ್ರೆಡಿ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದಾರೆ. ಹಾಗೆ ಎಲ್ಲ ಕಡೆ ಹೋಗಿ ಸರ್ವೆ ಮಾಡೋಕ್ಕೆ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದಾರೆ, ಅದು ಕೂಡ ಆಗ್ತಾ ಇದೆ. ಅದಕ್ಕೆ ಎಲ್ಲ ಎಲ್ಲ ರೀತಿಯಲ್ಲಿ ನಾವು ರೈತರ ಪರವಾಗಿ ಇದೀವಿ. ಎಲ್ಲ ಅಧಿಕಾರಿಗಳು ಎಲ್ಲ ನಾವು ಸೇರಿ ಜೊತೆಗೆ ನಾವಿಲ್ಲಿ ರೈತರ ಪರವಾಗಿ ಮತ್ತೆ ನಮ್ಮೆಲ್ಲ ಮುಖಂಡರು ಪಕ್ಷಾತೀತ ಮಾಡದೆ, ಯಾವ್ದು ಪಕ್ಷಭೇದ ಮಾಡದೆ ಎಲ್ಲರಿಗೆ ಸಮಾನವಾಗಿ ನೋಡ್ ನೋಡ್ತಾ ದೃಷ್ಟಿಯಲ್ಲಿ ನಾವು ಕೆಲಸ ಮಾಡ್ತೇವೆ ಅಂತ ಹೇಳಕ್ ಇಷ್ಟಪಡ್ತೀವಿ. ನಾವು ಇವಾಗ ಹಾನಿ ಆಲ್ಮೋಸ್ಟ್ ಇಲ್ಲೇ ನಮ್ದು ಒಂದು ಒಂದು ಜಿಲ್ಲಾ
ಸರ್ ಸರಿಯಪ್ಪ
ಏ ಜರ ನೀವು ಆ ಕಡೆ ಸರ್, ನೀವು ಆ ಕಡೆ ಹೊಸ ಮಂದಿ ಆ ಕಡೆ ಹೋಗ್ರಿ.
ಪಂಚಾಯತ್ ಅಲ್ಲಿ ನಾವು ಬೆಳಗ್ಗೆಯಿಂದ ನೋಡ್ತಾ ಇದೀವಿ, ಸುಮಾರು ಒಂದು ಫಿಫ್ಟಿ ಕ್ರೋರ್ಸ್ ಅದು ಬೇಕಾಗತ್ತೆ.
ಜರ ಸರ್ ಆ ಕಡೆ ಹೋಗ್ರಿ.
ಬರೀ ಒಂದು ಝಡ್ ಪಿ ಕೆಲಸ, ಬರೀ ಒಂದು ಒಂದು ಝಡ್ ಪಿ ಫಿಫ್ಟಿ ಕ್ರೋರ್ಸ್ ಬರೀ. ಅದು ನಾನ್ ಟೆಕ್ನಿಕಲಿ ನಾನ್ ಟೆಕ್ನಿಕಲಿ ನಾನ್ ಹೇಳಕ್ಕಾಗಲ್ಲ, ಬಟ್ ನೋಡಿದ್ರೆ ಗೊತ್ತಾಗತ್ತೆ, ಯಾರಿಗಾದ್ರೂ ನೋಡಿದ್ರೆ ಗೊತ್ತಾಗತ್ತೆ. ಯಾವಾಗ ಮೇನ್ ರೋಡ್ ಕೊಚ್ಕೊಂಡು ಹೋಗಿದೆ, ಕುಂಚಾರಾಮ್ ಮೇನ್ ರೋಡೇ ಕೊಚ್ಕೊಂಡು ಹೋಗಿದೆ. ಗಿಡ ಎಷ್ಟೋ ಒಂದು ಅರ್ಧ ಕಿಲೋಮೀಟರ್ ಇಂದ ದೊಡ್ಡ ಮರ ದೊಡ್ಡ ಮರನೇ ಕೊಚ್ಕೊಂಡು ಬಂದಿದೆ. ಮತ್ತೆ ಅದು ಮೇಜರ್ ಇಶ್ಯೂ ಅಂದ್ರೆ ತೆಲಂಗಾಣ ಅಲ್ಲಿ ಏನು ಕೆರೆ ಹೊಡೆದೋಯ್ತು, ಅದರಿಂದ ಆಗಿದೆ.
ಸರ್ ಸೇತುವೆ ಸರ್ ಸಿ ಡಿ ವರ್ಕ್ ಎಷ್ಟು ಹಾಳಾಗ್ಯಾವ ಸರ್? ಸಿ ಡಿ ವರ್ಕ್ಸ್ ಎಷ್ಟು?
ಸಿಡಿ ನೋಡಿ ನಾವು ಇವಾಗ ಎಲ್ಲ ಕಡೆ ವಿಸಿಟ್ ಮಾಡಿ ಎಲ್ಲ ಕಡೆ ವಿಸಿಟ್ ಮಾಡೋಕ್ಕಾಗಿಲ್ಲ. ಮೇಜರ್ ಎಲ್ಲೆಲ್ಲಿ ಮೇಜರ್ ಆಗಿದೆ ಎಲ್ಲ ವಿಸಿಟ್ ಮಾಡಿದೀವಿ. ಇವಾಗ ಬೆಳಗ್ಗೆಯಿಂದ ಎಲ್ಲೆಲ್ಲಿ ನೋಡಿ ಒಂದು ಆರು ಏಳು ಮೇಜರ್ ಸಿಡಿಗಳು ಎಫೆಕ್ಟ್ ಆಗಿದೆ. ಮತ್ತೆ ಕೆಲ ಕೆಲವು ಕಡೆ ಸಿ ಸಿ ರೋಡ್ಗಳು ಅದು ಕೆಲವೊಂದು ಹತ್ತು ಹತ್ತು ಹನ್ನೆರಡು ಕಡೆ ಎಫೆಕ್ಟ್ ಆಗಿದೆ. ಮತ್ತೆ ಮೇಜರ್ ಅಂದ್ರೆ ಇವಾಗ ಅದೇ ಇದು ಇದು ಒಂದು ಕನೆಕ್ಟಿವಿಟಿ. ನಮ್ಮ ನಿನ್ನೆ ನಾವು ನಿನ್ನೆ ವಿಸಿಟ್ ಮಾಡಿದ್ವಿ, ಮೊನ್ನೆ ಕೃಷ್ಣಾಪುರಲ್ಲಿ, ಅದು ಕೂಡ ಬೈರಂಪಳ್ಳಿಯಲ್ಲಿ, ಅದು ಕೂಡ ನಾನು ಇನ್ಸ್ಟ್ರಕ್ಷನ್ ನಾನು ಕೊಟ್ಟಿದ್ದೆ, ಖುದ್ದಾಗಿ ನಾನು ಕೊಟ್ಟು ಸಿ ಒ ಅವ್ರಿಗೂ ಅವತ್ತೇ ಮಾತಾಡ್ಬಿಟ್ಟು ಇವ್ರಿಗೆ ಮೆಸೇಜ್ ಮಾಡಿದ್ದೆ ನಾನು.
ಕಿಷ್ಟಾಪುರ
ನೆಕ್ಸ್ಟ್ ಡೇ ನೆಕ್ಸ್ಟ್ ಡೇನೇ ಅವ್ರು ರೆಕ್ಟಿಫೈ ಮಾಡಿದ್ದಾರೆ. ಅದಕ್ಕೆ ನಾವು ಇಲ್ಲಿ ಕೆಲಸ ಮಾಡಿ ತೋರ್ಸಕ್ ನಾವು ಬರ್ತೀವಿ. ಅವ್ರು ಸುಮ್ಮನೆ ನಾವ್ ಎಲ್ಲೆಲ್ಲಿ ಹೋಗ್ತೀವಿ ಕೆಲಸ ಆಗತ್ತಂತ ಅವರು ಬಂದು ಫೋಟೋಗೋಸ್ಕರ ಹೋಗಲ್ಲ. ನಾಳೆ ಇಲ್ಲೂ ಬರ್ಬೋದು ಅವ್ರು ಇನ್ನು.
ಸರ್ ಕಾಂಗ್ರೆಸ್ ನಾವು ಮಾಡೀವಿ ಅಂತ ಹೇಳ್ತಾರಲ್ಲ ಸರ್ ಅದು.
ಅದೇ ಅಂತೀನಲ್ಲ, ನಾನು ಪ್ರೂಫ್ ಇದೆ ಅಂತ ತೋರ್ಸ್ತೀನಿ ಬೇಕಿದ್ರೆ, ನಾನು ಪ್ರೂಫು ತೋರಿಸ್ತೀನಿ ಇರಿ.
ಅಲ್ಲ, ಮಾ ಕೆಲಸ ಮಾಡಿದ ಶಾಸಕರು ಹೇಳ್ಕೊಂಬೋದು ಕಾಂಗ್ರೆಸ್.
ಕಾಂಗ್ರೆಸ್ ಅವರು ಪ್ರೂಫ್ ತೋರಿಸ್ತೀನಲ್ಲ ನಿಮ್ಗೆ.
ಹ್ಮ್
ಸರ್, ಇದು ಮೊಗ್ದಂಪುರ್ ಕೆರೆ ಬಗ್ಗೆನೂ ಹೇಳಿದ್ರು ಸರ್, ಅದ್ರ ಬಗ್ಗೆ.
ಹ್ಮ್
ನಾನು ಯಾವಾಗ ನೋಡಿ, ನಾವು ಯಾವಾಗ ವಿಸಿಟ್ ಕೊಟ್ಟಿದ್ವಿ?
Mobile mobile mobile
ಸ್ಯಾಟರ್ಡೆ, ಶನಿವಾರ ವಿಸಿಟ್, ಶನಿ ಶನಿವಾರ ವಿಸಿಟ್ ಕೊಟ್ಟಿದ್ವಿ.
ಹಾಂ, ಹೊಡಿ
ಸಿ ಒ ಅವ್ರಿಗೆ Saturday, C O Gulbarga Saturday eight thirty ನಾವು ಹೋಗ್ಬೇಕಿದ್ರೆ ಏಯ್ಟ್ ಥರ್ಟಿಗೆ ನಾವು ಮೆಸೇಜ್ ಹಾಕಿದ್ದೀನಿ C O ಅವ್ರಿಗೆ, P M.
ಹೊಡಿ. ಹ್ಞೂ P M P M P M
ನಾನು ಹೋಗ್ಬೇಕಿದ್ರೆ ರಾತ್ರಿ ಆಯ್ತು, ನಾನು ಹೋಗ್ಬೇಕಿದ್ರೆ ಹೋಗ್ಬೇಕಿದ್ರೆ ನೋಟೆಡ್ ಅಂತ ಸಿ ಒನು ಹಾಕಿದ್ದಾರೆ.
P M.
ಇಲ್ಲಿ ಬರ್ದಿದ್ದಾರೆ, I have issued necessary instruction to A double E and double E. Proof ಇದೆ ಇಲ್ಲಿ, ಅವ್ರಿಗೂ ಬಂದಿದೆ.
ಹ್ಞೂ
ನಾವು ಸುಮ್ ಸುಮ್ಮನೆ ನಾವು ಅವ್ರ ಥರ ಪೊಲಿಟಿಷಿಯನ್ ಅಲ್ಲ, ನಾವೊಬ್ರು ಕಾಮನ್ ಮ್ಯಾನ್. ಇಲ್ಲಿ ನಮ್ಮ ಬಡವರು, ಇಲ್ಲಿ ರೈತರು ನನ್ಗೆ ಮತ ಹಾಕಿದ್ದಾರೆ ಕೆಲಸ ಮಾಡ್ಸೋಕ್ಕೆ. ನಾನು ಪೊಲಿಟಿಕ್ಸ್ ಮಾಡಕ್ಕೆ ಇಲ್ಲಿ ಬಂದಿಲ್ಲ. ಅವ್ರು ಬೈಯೋದು ನನ್ಗದು ಬರೋದು ಇಲ್ಲ. ಅದಕ್ಕೆ
ಸರ್, ಇನ್ನೊಂದು ಸರ್, ನಾಳೆ ಸಿ ಎಂ ಬರ್ತಾರೆ, ಮತ್ತೇನು ನೀವು?
ಅದಕ್ಕೆ ನಾನು ತಹಸೀಲ್ದಾರ್ ಅವರು ಇವಾಗ ಹೋಗಿ ರಿಪೋರ್ಟ್ ಕೊಡ್ತಾರೆ ಇವಾಗ. ಅದಕ್ಕೆ ನಾನು ಕೂಡ ನಾವು ಎಲ್ಲ ಇವಾಗ ಎಲ್ಲ ವಿಸಿಟ್ ಎಲ್ಲೆಲ್ಲಿ ಮಾಡಿದ್ವಿ.
ತಾವು ಏನು ನೀವು ನಿಮ್ಮ ಕಡೆಯಿಂದ?
ಸರ್, ತಾವು ತಾಲೂಕದ ಬಗ್ಗೆ ಏನೋ ವಿಶೇಷ ಪ್ಯಾಕೇಜ್ ಕೊಡ್ತೀರಾ?
ವಿಶೇಷ ಪ್ಯಾಕೇಜ್ ಬೇಕಲ್ಲ. ಮತ್ತೆ ಇನ್ನೊಂದು ಏನಾಗಿತ್ತು, ಅದು ಮಳೆ ಬರೋದು, ಅದು ಕರೆಕ್ಟ್ ಆಗಿ ರಿಪೋರ್ಟ್ ಆಗ್ತಾ ಇಲ್ಲ ಅಂತ, ಕಮ್ಮಿ ಮಳೆ ಇದೆ ಅಂತ ತೋರಿಸ್ತಾ ಇದೆ.
ಸರ್, ಎಂಟೈರ್ ಕಾನ್ಸ್ಟೆನ್ಸಿ ಎಷ್ಟು ಹಾನಿಯಾಗಿದೆ ಅಂತ ಹೇಳಿ ಏನಾದರೂ ಅಂದಾಜು? ಎಂಟೈರ್ ಕಾನ್ಸ್ಟೆನ್ಸಿ.
ಸಮೀಕ್ಷೆ ನಡೆದ ಸರ್, ನಮ್ದು ಅಗ್ರಿಕಲ್ಚರ್ ನಡೆದಿದೆ.
ಹಾಂ ಸರ್.
ಈ ರಸ್ತೆಗಳದಂತ ನಮ್ಮ ಸೆಕ್ಷನ್
ಅಂದಾಜು ಎಷ್ಟು ಕಿಲೋಮೀಟರ್ ಆಗಿದೆ ಸರ್? ಅಂದಾಜು ಎಷ್ಟು ಕಿಲೋಮೀಟರ್?
ನಮಗೆ ಅಂದಾಜು ಇವಾಗ eleven thousand hectare Kalagi Chincholi ಸೇರಿ ಹಾನಿಯಾಗಿದೆ ಅಂತ ರಿಪೋರ್ಟ್ ಯಾವಾಗ ಎಷ್ಟು
Yes, sir. One week, one week.
Two week back ಕೊಟ್ಟಿದ್ರು.
Yes, ಹೌದು.
ಇವಾಗ ಇನ್ನೂ ಜಾಸ್ತಿ ಹಾನಿ ಆಗಿದೆ. ಇವಾಗ ಇನ್ನೊಂದ್ಸರಿ ಮಾಡ್ಬೇಕಾಗತ್ತೆ.
Yes.
ಕಬ್ಬು ಗಿಬ್ಬೆಲ್ಲ ಹೋಗಿರ್ಲಿಲ್ಲ ಲಾಸ್ಟ್ ಟೈಮ್, ಕಬ್ಬು ಗಿಬ್ಬೆಲ್ಲ ಹೋಗಿದೆ, ಕಬ್ಬು ಹೋಗಿದೆ, ಎಲ್ಲ ಹೋಗಿದೆ.
ಹೌದು.
ಅದಕ್ಕೆ ಇವಾಗ
ಸರ್, ಹಾರ್ಟಿಕಲ್ಚರ್ ಎಷ್ಟು ಲಾಸ್?
ಅದೇ ನಾನು ನಿನ್ನೆ ಹೇಳ್ತೀನಲ್ಲ, ಅದು- ಅದು ರಾಂಗ್ ಅದು.
ಮತ್ತೆ ಇನ್ನೊಂದು ಇನ್ನೊಂದ್ ಸಲ ಸರ್ವೆ ಮಾಡಕ್ ಒತ್ತಾಯ ಮಾಡ್ತಾರೆ.
ನಾನು ಇದ್ದಾರೆ, ಬನ್ನಿ.
ವಾರದಿಂದ ಇಪ್ಪತ್ತೆರಡು ತಾರೀಕಿನಿಂದ ಇಪ್ಪತ್ತೆಂಟು ತಾರೀಕುವರೆಗೆ ಮಳೆ ನಲವತ್ತೊಂಬತ್ತು ಎಂ ಎಂ ಬೀಳಬೇಕಾಗಿದೆ ನಾರ್ಮಲ್ ಮಳೆ. ಈಗ ಬಿದ್ದಿದ್ದು ನೂರ ಎಂಬತ್ತೊಂದು, ಅಂದ್ರೆ ಎರಡ್ನೂರ ಅರವತ್ತಾರು ಪರ್ಸೆಂಟ್ ಎಕ್ಸೆಸ್ ಆಗಿದೆ.
ಒನ್ ವೀಕ್ ಅಲ್ಲೇ, ಒನ್ ವೀಕ್ ಅಲ್ಲೇ
ರಿಪೋರ್ಟ್ ಆಗಿದೆ ಅದು.
ಎಷ್ಟಾಗಿದೆ ರೀ ಈಗ?
ನೂರ ಎಂಬತ್ತೊಂದು ಆಗಿದೆ ಎಂ ಎಂ ಆಗಿದೆ.
ಸೆಪ್ಟೆಂಬರ್ ತಿಂಗಳ.
Hundred hundred One week ಅಲ್ಲಿ ಹಂಡ್ರೆಡ್ ಪರ್ಸೆಂಟ್ ಎಕ್ಸೆಸ್ ಆಗಿದೆ ಬರೀ.
One week, one week. Two hundred percent sir, two hundred percent.
Two hundred excess ಆಗಿದೆ ಬರೀ ಒನ್ ವೀಕ್ ಅಲ್ಲಿ.
ಎಸ್.
ಸರ್, ಹಂಗೆ
ಅದಕ್ಕೆ ಅದು ಜೆ ಡಿ ಅವ್ರಿಗೂ ಹೇಳಿದೀವಿ, ಇವರು ತಿಳಿಸಿದ್ದಾರೆ ಜೆ ಡಿ ಅವ್ರಿಗೆ.
ಈ ರಿಪೋರ್ಟ್
ಅವರು ಏನಂತೆ ಆವರೇಜ್ ಪೂರ್ತಿ ಇಡೀ ತಿಂಗಳದು ಹೇಳ್ಬಿಟ್ಟಿದ್ದಾರೆ ಅವರು.
ಸರ್, ಸಿ ಎಮ್ ಹಸಿ ಬರಗಾಲ ಘೋಷಣೆ ಮಾಡ್ಲಿಕ್ಕೆ ಏನಾರ ಒತ್ತಾಯ ಮಾಡ್ತೀವಿ?
ನಾನು ಆಲ್ರೆಡಿ ಇವಾಗ ಎಂಟುನೂರು ಕೋಟಿ ಕೊಟ್ಟಿದ್ದಾರೆ. ಕೆಲಸ ಮಾಡ್ಬೇಕು, ನೀವು ಮಾಡಿ. ಮತ್ತೆ ನೀವು
ಸರ್
ನಾವು ಕರ್ಕೊಂಡು ಬೇಕಿದ್ರೆ ಅದು ಎಷ್ಟು ಎಷ್ಟಾಗುತ್ತೆ?
ಸರ್, ನನಗೆಲ್ಲ ಹಿಂದಕ್ಕೆ ಇದ್ರಾಗ ಬರ್ಲಾಗ.
ಅದೇ ಅಂತೀರಲ್ಲ, ಆ ಹೈಟ್ ಆಗ್ಬೇಕಂತ ಅಂತೀರಲ್ಲ, ಆ ಹೈಟ್ ಆ ಹೈಟ್ ಆ ರೋಡ್ ಹೈಟ್ ಆಗ್ಬೇಕು.
ಸರ್
ಅವ್ರೊಂದು ಫೋಟೋ ತೆಗಿಬೇಕಾದ್ರೆ ನಾವು ಹರಸ ಹರಸ ಈಗ ಮತ್ತೆ ಮಾರಿ ಮಾಡಿದ್ರೆ ಏನು ಮಾಡೋಣ?
ಯಾಕಂದ್ರೆ ಮಾತ್ಕೊಂಡು ಮಾಡಿ ಇಲ್ಲಿಂದ ಬೇಕಾದ್ರೆ ಜಗ್ಗು.
ಯಾರ್ದಿದು? ಕೇರ್ ಸೈ ಕೇರ್ ಸೈ. ಎಷ್ಟು ಎಕರೆ ಐತ್ರಿ? ಹಾ, ಮೂವತ್ತೆರಡು ಗುಂಟೆ. ಎಲ್ಲ ಬಂದ್ರೆ ಅಲ್ಲಿ ಕಾಣಿಸೋದೇ ಇಲ್ಲ. ಅದೇ ಅದೇ ನೀವು ಬರೀ ಯಾರು ಬೆನಿಫಿಷಿಯರಿ ಇದು ಯಾರ್ದಿದು? ರಾಯಪ್ಪ.
ನೀವು ಹೋರಿ.
ಹಾ, ನೀವು ಇಲ್ಲ, ನಾವು ನಿಂತ್ಕೋತೀವಿ. ನೀವು ಹಾ, ನೀವು ಹೋಗಿ ಸಚಿವರವರೇ, ಎ ಡಿ ಅವರೇ, ನಾನು ಬರ್ತೀನಿ. ಎಲ್ಲ ಬಂದ್ರೆ ಕಾಣಿಸೋದೇ ಇಲ್ಲ. ಯಾರು ಕಬ್ಬು ಕಾಣಿಸ್ಬೇಕಲ್ಲ ಸಿ ತೋರ್ಸಕ್ಕೆ.
ಈ ಕಡೆ ಬರ್ರಿ ಸರ್, ಆ ಕಡೆ ಹೋಗ್ರಿ ಸರ್, ಆ ಕಡೆ ಹೋಗ್ರಿ. ಅಲ್ಲಿ ಹೋಗ್ರಿ ಸರ್, ನೀವು ಮುಖ ಈ ಕಡೆ ಈ ಕಡೆ ಮಾಡ್ತಾರೆ, ಮುಖ ಈ ಕಡೆ ಮಾಡ್ತಾರೆ ಸುಮ್ಮನೆ. ಏನು ಮಾಡಿ ಸರ್? ಅವ್ರು ಒಂದ್ ಬಾರಿ ಕರೀರಿ. ಹಿಂದೆಲ್ಲ ಬರ್ತದೆ ಸರ್, ಹಿಂದೆಲ್ಲ ಬರ್ತದೆ.
ಹತ್ತಿಗೆ ಊಟ ಪಾಪ ಸಣ್ಣ ರೈತ ಇದ್ರ ಮೇಲೆ ಡಿಪೆಂಡ್ ಪೂರ್ತಿ ಹೋಗಿ.
ಆ ಕಡೆಯಿಂದ ಒಟ್ಟು ಹೆವಿ
పూరా
ನಮ್ಮ ಮಾಡತ್ತಾರಣ.
ఎంత
ಆ ಕಡೆಯಿಂದ ಆ ಕಡೆ ಹೊಂಟದ.
ಆ ಕಡೆ ನೋಡ್ರಿ.
ಡ್ಯಾಮಿಗೆ ಏನಾಗಲ್ಲ.
ಇಲ್ಲ, ಆ ಕಡೆ ಹೊಂಟದ ಈ ಕಡೆ ಆ ಕಡೆ ಕಬ್ಬ ಕವರ್ ಆತ ಅಂತ ಹೇಳತ್ತೀನಿ.
ಹಾ.
ఏడికెళ్ళి బట్టి పూరా ఏడికెళ్ళి బట్టి పూరా పోయిందనుకో, ఏం నమ్మాను మొత్తం పూరా పూర మొత్తం ఆరు చెరువు దాకా ఇదే నమ్మాను.
ಯಾರು ವಿ ಆರ್ ಶಿವಾಜಿ.
ಅಲ್ಲ,
ಮಳೆ
ಕಿಲೋಮೀಟರ್ ದೂರದಲ್ಲಿ ರಾಮ್ ಸಿಂಗ್ ನಾಯಕ್ ತಾಂಡ,
ಅದು ಜಸ್ಟ್ ಬಾರ್ಡರ್ ಬಾರ್ಡರ್
ತಲೆ ತೋರು,
ರಾಮ್ ಸಿಂಗ್ ನಾಯಕ್ ತಾಂಡ, ರಾಮ್ ಸಿಂಗ್ ನಾಯಕ್ ತಾಂಡದಲ್ಲಿ
ಬಾರ್ಡರ್ ಅಲ್ಲಿ ಇದೆ.
ತಲೆ ಹೊಡಿ.
ಕೆರೆ ಹೊಡೆದಿರೋದು.
ಅಲ್ಲೇ ಒಂದ್ ಕಿಲೋಮೀಟರ್.
ಯಾವ್ದು ರೀ ಅದು?
ಅವ್ರು ತಗೊಳ್ರಿ, ಪೂರಾ ಜೂಮ್ ತಗೋತಿಲ್ಲ.
ರಾಮ್ ಸಿಂಗ್ ನಾಯಕ್ ತಾಂಡ, ಪಾಶಾಪುರ್ ಗ್ರಾಮ ಪಂಚಾಯತಿ, ಪೆದ್ದೆಮೂಲ್ ಮಂಡಲ್, ಶಾದಿಪುರ್ಲಿಂದ ಒಂದು ಐದ್ನೂರು.
ಮತ್ತೆ ನೋಡಿ, ನಾನು ಉದ್ಘಾಟನೆ ಗಿದ್ಘಾಟನೆ ನಮ್ಗೆ ಕೆಲಸ ಬೇಕು.
ಓಕೆ ಓಕೆ.
ನಿಮ್ ಮೊದಲು ನಾವು ಉದ್ಘಾಟನೆ ಗಿದ್ಘಾಟನೆ ಮಾಡ್ತಾ ಇರ್ಲಿಲ್ಲ.
ಹ್ಞೂ ಕೇಳೋದು.
ನಾನೆಲ್ಲ ಕೆಲಸ ಆಗ್ಬೇಕಂತ ನಾವು ಶೋಗೋಸ್ಕರ ನಾನು ಮಾಡಲ್ಲ ಕೆಲಸ. ಇವಾಗ ಅವ್ರು ಎಷ್ಟು ಮುನ್ನೂರು ಕೋಟಿ ಕೊಟ್ಟಿಯಾರಂತ ಹೇಳಿದಾರಲ್ಲ, ತೋರಿಸಿ ನಮ್ಗೆ.
ಎರಡು
ಮತ್ತೆ ಅವರು ಅವರು ಅವ್ರು ಎಷ್ಟು ತಂದಿಯಾರಂತೆ? ಉಪಾಧ್ಯಕ್ಷರು ಇದ್ರಲ್ಲ, ಏನು State state ಉಪಾಧ್ಯಕ್ಷರು K B C K P C C ಅವ್ರು ತರಬೇಕಾಗಿತ್ತು.
K P C. ಹ್ಞೂ K P C.
ಅಷ್ಟು ಕ್ಲೋಸ್ ಇಯಾರಲ್ಲ ಅವರು ಉಸ್ತುವಾರಿ ಸಚಿವರ ಜೊತೆ, ಅವ್ರು ತರಬೇಕಾಗಿತ್ತು.
ಹ್ಞೂ
ಇವಾಗ ನೀವು ಜನಸ್ಪಂದನೆ ಫಸ್ಟ್ ಮೀಟಿಂಗ್ ನಿಮ್ ನೆನಪಿದೆನಾ ಇಲ್ಲ ಗೊತ್ತಿಲ್ಲ.
ಹೌದೌದು, ಹಾಂ, ನೆನಪಿದೆ ಸರ್.
ಪ್ರಿಯಾಂಕರ್ಗೆ ಏನಂದ್ರು ಏನಂದ್ರು ಅವರು?
ಹ್ಞೂ Taluk M L A Rathod ಅವರು.
M L A M L A ಅವರು ಅವರು ಅನುದಾನ ತರ್ತಾರೆ, ರಾಥೋಡ್ ಅವರು ಪ್ರಯತ್ನ ಮಾಡ್ಬೇಕು, ಅವರು ಅನುದಾನ ತರ್ಬೇಕಂತ ಹೇಳಿಲ್ವಾ? ನಿಮ್ ನೆನಪಿದೆ ನೆನಪಿಲ್ಲ ಗೊತ್ತಿಲ್ಲ ನನ್ಗೆ.
ಇದೆ ಸರ್, ಇದೆ ಸರ್. ನೆನಪು ಹಾಂ,
ಅವ್ರು ಪ್ರಯತ್ನ ಆದ್ರೂ ಮಾಡಿದಾರ?
ಅಂದ್ರೆ ಪ್ರಯತ್ನ
ಯಾವುದೇ
ಹ ಪ್ರಯತ್ನ
ಮಾಡಿಲ್ಲ ಅವ್ರು
ಯಾವುದೇ ಪ್ರಯತ್ನ
ಮಾಡಿದಾರ? ಆಯ್ತು, ನಾನ್ ಬರ್ತೀನಿ ಅವ್ರ ಜೊತೆ ಬೇಕಿದ್ರೆ, ಅವ್ರಷ್ಟಿದ್ರೆ ಜೊತೆಗೆ ಮಾಡೋಣ ಕೆಲ್ಸ.
ಅಭಿವೃದ್ಧಿಗೆ ಸರ್.
ಅವ್ರ ಟೀಕೆ ಮಾಡೋದು, ಇವ್ರು ಟೀಕೆ ಮಾಡೋದು, ಅದು ಸಂಸ್ಕೃತಿ ಬಿಡಿ. ಅದು ಚೇಂಜ್ ಪಾಸಿಟಿವ್ ಇದ್ರೆ ಸ್ವಲ್ಪ
ಸರ್ ಮತ್ತೆ
ಅಲ್ಲ, ಟೀಕೆ
ಆರಾಮಾಗಿರ್ತೀರಾ.
ಅಂದ್ರೆ ಕಾಂಗ್ರೆಸ್ ಮುಖಂಡರ
ಟೀಕೆ ಮಾಡೋದು ಬಿಡು, ಅಭಿವೃದ್ಧಿಗೆ ಹೆಲ್ಪ್ ಮಾಡೋದು ಒಟ್ಟು ಜನ ಜೊತೆಗೆ.
ಜೊತೆಗೆ ಮಾಡೋಣ ಪಕ್ಷ ಯಾಕೆ ಪಾರ್ಟಿ ಗೀಟಿ ಯಾಕೆ ಮಾಡೋದು?
ಹೌದೌದು.
ಚುನಾವಣೆ
ಎಲೆಕ್ಷನ್ ಬಂದಾಗ ಮಾಡೋಣ, ಜಿದ್ದಾಜಿದ್ದಿ ಮಾಡೋಣ. ಹೆಂಗ ಅವ್ರು ಕಲ್ ಹೊಡ್ಸಿದ್ರಲ್ಲ ನಮ್ಗೆ, ಅದು ನಾವು ಗೆದ್ವಿ.
ಓ ಅಂದ್ರೆ ಚಂದನ್ ಚಂದನ್ ಕೇರ್
ಕೆಲವು ಕಲ್ಲು ಹೊಡ್ಸಿದ್ರಲ್ಲ ಅಲ್ಲಿ ಚೆನ್ನಾಗಿ, ಆದ್ರೂ ಗೆದ್ವಿ ನಾವು. ಯಾಕೆ? ದೇವರಿದ್ದಾರೆ, ಮತದಾರ ದೇವರಿದ್ದಾರೆ ನಮ್ಮ ಹತ್ರ.
ಸರ್ ಇಬ್ಬರು ಕಲ್ತು ರಾಠೋಡ್ ಸಾವ್ರ ನೀವು ಇಬ್ಬರು ಕಲ್ತು
ಜಂಟಿ ಅವ್ರು ಹಿಂಗ್ ಮಾಡ ಮಾಡಕ್ಕಾಗತ್ತೆ ಅವರು.
ಇಲ್ಲ ಈ
I am ರೆಸ್ಪಾ ಇವಾಗ ನಿಮ್ ಪೇಪರಲ್ಲಿ ನನ್ ಬೈತೀರಾ, ಸುಭಾಷ್ ರಾಥೋಡ್ ಬೈತೀರಿ ಅವ್ರು ಬಂದಿಲ್ಲ ಅಂತ. ಏನಾದ್ರು ಅತಿ ನನ್ಗೆ ಬೈತೀರಲ್ಲ, ಎಮ್ ಎಲ್ ಎ ಇದೀರಾ ಯಾಕೆ ಮಾಡಿಲ್ಲ ಅಂತ ನನ್ಗೆ ಬೈತೀರಲ್ಲ.
ಇಲ್ಲ ಸರ್, ಕಲ್ತೀನಿ ಕಲ್ತು ಮಾಡೋಣ.
ಹಾ ಬರ್ಲಿ ಅವ್ರು ಬೇಕಿದ್ರೆ ಹೇಳಿ ಪರಿಸ್ಥಿತಿ. ಉಪಾಧ್ಯ ಉಪಾಧ್ಯಕ್ಷ ಇದಾರಲ್ಲ, ಸ್ಟೇಟ್ ಉಪಾಧ್ಯಕ್ಷರು, ಹೇಳಿ ಏನ್ ರಿಯಾಲಿಟಿ ಇದೆ ಹೇಳಿ.
ತಾಕತ್ತಿದ್ದರೆ ಒಟ್ಟು ಹಣ ಪರಿಹಾರ ಕೊಡ್ಸಂದ ಕಾಂಗ್ರೆಸ್.
ನೀವು ಹಾಕ್ರಿ.
ಹೋ ಬಾಯ್.
ಆಗ ಸರ್.